Hi sir, ನಮಸ್ಕಾರ ಸರ್.
ನಮಸ್ತೆ ಮೇಡಮ್. ಹಾಂ,
ಏನು ಸಮಾಚಾರ ಸರ್? ಮನೇಲೆಲ್ಲ ಹೆಂಗಿದ್ದಾರೆ?
ಮನೇಲೆಲ್ಲ ಚೆನ್ನಾಗಿದ್ದಾರೆ ಮೇಡಮ್.
ಚೆನ್ನಾಗಿದ್ದಾರಾ? ನಿಮ್ಮ ವೈಫಿಗೆ ಒಂದು ವ್ಯಾಲೆಂಟೈನ್ಸ್ ಡೇ ವಿಶ್ ಹೇಳ್ಬಿಡಿ.
ಹಾಂ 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 ವಿಶ್ ಮಾಡ್ತೀನಿ. ಹ್ಯಾಪಿ ವ್ಯಾಲೆಂಟೈನ್ಸ್ ಶೈಲಜಾ.
ಇದನ್ನ ಕಟ್ ಮಾಡ್ಕೊಂಡು ಸಪ್ರೇಟ್ ಅವ್ರಿಗೆ ಕ್ಲಿಪ್ ಕಳಿಸಿ ಆಯ್ತಾ?
ಏ ಇಲ್ಲ ಇಲ್ಲ ಇಲ್ಲ, ಆ ಥರ ಹಾಂ ಹಂಗಂದ್ರ
ನಾನೇ ಅಂದೆ ಮತ್ತೆ ಇವ್ರು ಆ ಥರ ಅಲ್ಲ ಅಂತ ಹೋಗ್ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ ಇಲ್ಲ. ಹಾಂ ಹೇಳಿ ಮೇಡಮ್.
ಓಕೆ ಸರ್, ಎಂ ಪಿ ಎಲೆಕ್ಷನ್ಗೆ ನಮ್ಮ ದಕ್ಷಿಣ ವಿಭಾಗದಿಂದ ಯಾರನ್ನ ನಿಲ್ಲಿಸ್ತಿದ್ದೀರಾ, ಯಾರನ್ನ ಗೆಲ್ಲಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಅಲ್ಲ, ಯಾರು ನಿಂತ್ಕೋಬೋದು ಇನ್ನೂ ಸರಿಯಾಗಿ ಕನ್ಫರ್ಮ್ ಇಲ್ಲವಲ್ಲ ಮೇಡಮ್.
ಈಗ ಯಾರಿಗೆ ವೋಟ್ ಮಾಡಿ ತಪ್ಪು ಮಾಡಿದೀವಿ ಅಂತ ಅನಿಸ್ತಿದೆ ನಿಮಗೆ?
ಹಾಂ,
ಯಾರಿಗಾದ್ರೂ ವೋಟ್ ಮಾಡಿ ತಪ್ಪು ಮಾಡಿದ್ವಿ ಅಂತ ಅನಿಸ್ತಿದ್ಯಾ?
ನಾವು ನಮಗೇನು ತಪ್ಪೇನಿಲ್ಲ ಮೇಡಮ್. ನಾವು ನಾವು ಬಿ ಜೆ ಪಿನೇ ಅವಾಗಿಂದನೂ, ಈಗಲೂ ಸೆಂಟ್ರಲಲ್ಲೂ ಬಿ ಜೆ ಪಿನೇ.
ಹಾಂ
ಇಲ್ಲ ಆದರೆ ನಮ್ಮ ಬಾಸ್ ಇದ್ದಾರೆ, ಅವಾಗ ಅವ್ರಿಗೆ ಯಾರಿಗೆ ಬೇಕಾದ್ರೆ ಹಾಕ್ತೀವಿ.
ಹಾಂ ಮೋದಿ ಅವ್ರಿಗೆ ಹಾಕದಾ?
ಸೆಂಟ್ರಲ್ಲಿಗೆ ನಾವು ಮೋದಿ ಅವ್ರಿಗೆ ಹಾಕೋದು ಮೇಡಮ್ ಒಟ್ಟು. ಹಾಂ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಮೇಡಮ್.
ಈಗ ಎಂ ಪಿ ಎಲೆಕ್ಷನ್ಗೆ ಯಾರಿಗೆ ಹಾಕ್ತೀರಾ
ಇವಾಗ ಅದೇನೇ ಮೇಡಮ್, ಇಲ್ಲಿ ಯಾರು ಬಿ ಜೆ ಪಿ ನಿಂತ್ಕೊಳ್ತಾರೋ ಅವ್ರಿಗೆ ಹಾಕ್ತೀವಿ.
ಸರ್? ಕ್ಯಾಂಡಿಡೇಟ್ ಬೇಡವಾ ಸರ್? ಒಳ್ಳೆ ರೈಟ್ ಕ್ಯಾಂಡಿಡೇಟು, ನಿಮಗೆ ಇಷ್ಟ ಆಗುವಂಥ ಕ್ಯಾಂಡಿಡೇಟು, ಕೆಲಸ ಮಾಡುವಂಥ ಕ್ಯಾಂಡಿಡೇಟು.
ಅವ್ರು ಹಾಕ್ತಾರಲ್ವ ಮೇಡಮ್, ಇವಾಗ ಹುಡುಕಿ ಹಾಕಿ ಹಾಕ್ತಾರೆ, ನಮಗಿಂತ ಎಕ್ಸ್ಪರ್ಟ್ ಇರ್ತಾರೆ ಮೇಡಮ್ ಅವರು.
ಹಾಂ,
ನಾವೇನೋ ಹೇಳ್ತೀವಿ, ಅವರು ಒಳ್ಳೆ ಯಾರು ಕ್ಯಾಂಡಿಡೇಟ್ ಹಾಕ್ಬೇಕು ಹಾಕ್ಲಿ. ಈಗ ಹೇಳಿದ್ರಲ್ಲ ಸಾರು ತೇಜಸ್ವಿ ಸೂರ್ಯ,
ಕೆಲವೊಂದ್ಸಲಿ ಹುಡುಕ್ಬೇಕಾದ್ರೂ ಅವ್ರು ತಪ್ಪು ಮಾಡಿಬಿಡ್ಬೋದು, ಬಟ್ ಜನರು ತಪ್ಪು ಮಾಡಲ್ವಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಏನೇನು ಕೆಲಸಗಳಾಗ್ತಿದೆ ಅಂತ.
ಅಲ್ಲ ಜನರು ತಪ್ಪು ಮಾಡಲ್ಲ ಮೇಡಮ್, ಇವಾಗ ಕರೆಕ್ಟಾಗಿ ಹಾಕ್ತಾರೆ ಮೇಡಮ್, ಹಾಕೇ ಹಾಕ್ತಾರೆ.
ಹಾಂ,
ಜನರು ತಪ್ಪು ಮಾಡಲ್ಲ. ಅವರು ಓಟ್ ಯಾರಿಗೆ ಹಾಕಬೇಕು ಅಂದರೆ ಈಗ ಜನಗಳಿಗೆಲ್ಲ ಗೊತ್ತಾಗ್ತದೆ ಸೆಂಟ್ರಲ್ ಏನಿದೆ, ಸ್ಟೇಟಲ್ಲಿ ಏನಿದೆ, ಹೆಂಗೆ ಡೆವಲಪ್ ಆಗ್ತಾಯಿದೆ, ಈಗ ಸೆಂಟ್ರಲಲ್ಲಿ ಮೋದಿಯವ್ರು ಹೆಂಗೆ ಡೆವಲಪ್ ಮಾಡ್ತಾಯಿದ್ದಾರೆ ಅದೆಲ್ಲರಿಗೂ ಗೊತ್ತಾಗುತ್ತಲ್ಲ ಮೇಡಮ್. ನೋಡಬೇಕಲ್ವ, ಕಣ್ಣಿಂದ ನೋಡ್ತೀವಲ್ವ. ಹಾಂ, ಈಗ ಪ್ರತಿಯೊಂದು ಮನೆಗೂ ಎಲ್ಲರಿಗೂ ಬ್ಯಾಂಕ್ ಅಕೌಂಟ್ ಬಂದಿದೆ, ಹಾಂ ಹಾಂ ಎಲ್ಲ ಇದೆಯಲ್ಲ ಮೇಡಮ್, ಇನ್ನೇನು ಬೇಕು? ಹಾಂ, ಅಲ್ಲ ರೈ ಅಲ್ಲ ರೈತರಿಗೆ ಅವರು ಬ್ಯಾಂಕಿಗೆ ದುಡ್ಡು ಹೋಗಂಗೆ ಮಾಡಿರೋದೇ ಅವರು ಫಸ್ಟು.
ಇನ್ನೇನು ಬೇಕು? ಒಳ್ಳೆ ರೈಟ್ ಕ್ಯಾಂಡಿಡೇಟ್ ಬೇಕು
ಯಾಕೆ ಹೇಳಿ, ಈಗ ರೈತರಿಗೆ ಹತ್ತು ವರ್ಷದಿಂದ ಕೊಡ್ತಾ ಇದ್ದಾರೆ ದುಡ್ಡು, ನಾವೇನು ಹೋಗಿ ಕೇಳ್ತಾ ಇಲ್ಲ, ಅವರು ಅವ್ರವ್ರ ಅಕೌಂಟ್ಗೆ ಹಾಕ್ತಾರೆ. ಸಣ್ಣ ರೈತ ಇರ್ಬೋದು, ದೊಡ್ಡ ರೈತ ಇರ್ಬೋದು, ಒಂದು ನಾವು ಎರಡು ಕುಂಟೆ ಇರ್ಬೋದು, ಐದು ಕುಂಟೆ ಇರ್ಬೋದು, ಎಲ್ಲರಿಗೂ ಹಾಕ್ತಾ ಇದ್ದಾರಲ್ಲ ಮೇಡಮ್. ನಾವು ಅದಕ್ಕೆ ಅವ್ರಿಗೆ ಹಾಕ್ತೀವಿ ಅಂದ್ರೆ ಸೆಂಟ್ರಲಲ್ಲಿ ಅವ್ರಿಗೇನೆ ಮೇಡಮ್.
ಅವ್ರಿಗೆ.
ಇಲ್ಲಿ ನಮ್ಮ ಇಲ್ಲಿ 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 ಜನನಾಯಕರು ಯಾರು ಇರ್ತಾರೋ, ನಮಗೆ ಇಲ್ಲಿ ಚೆನ್ನಾಗಿ ಯಾರು ನಡೆಸ್ತಾರೋ ಅಂತ B J P Madam.
ಯಾವ ಪಕ್ಷ ಬಂದ್ರೆ ಚೆನ್ನಾಗಿರುತ್ತೆ ಈ ಸತಿ M P election?
ಹಾಂ ಹೌದು madam, hundred percent ಹಾಂ ಹಂಡ್ರೆಡ್ ಅವರೇ ಬರೋದು, ಬರೋದೇ ಅವರು.
ಬಿಜೆಪಿನೇನಾ? ಹಂಡ್ರೆಡ್ ಪರ್ಸೆಂಟು ಬರೋದೇ ಬಿಜೆಪಿನಾ?
ಹ್ಞೂ ಹ್ಞೂ
ಬಟ್ ಈ ಸತಿ ಕಾಂಗ್ರೆಸ್ ಬರ್ಬೋದು ಅಂತವ್ರಲ್ಲ,
ಅಲ್ಲ ಅಲ್ಲ ಬರ್ಬೋದು ಅಂತ ಹೇಳ್ಬೋದು, ಆದರೆ ಬರೋದೇ ಬಿ ಜೆ ಪಿ ಮೇಡಮ್. ಹಾಂ.
ಬರೋದೇ ಬಿಜೆಪಿ. ಓಕೆ ಸರ್, ಏನು ಸರ್ ಇನ್ನೇನು ಟಿಫನ್ ಎಲ್ಲ ಆಯಿತು, ಮಧ್ಯಾಹ್ನ ಊಟ ಮಾಡೋ ಟೈಮಿಗೆ ಕಾಫಿ ಕುಡಿತಿದ್ದೀರಲ್ಲ ನೀವು?
ಸಂಪುಟ ಬಿಟ್ಟು ಓಡೋಗುತ್ತೆ ಅಷ್ಟೇ. ಕಾಫಿ ಟೈಮ್ ಅಲ್ಲ, ಅದಕ್ಕೆ ಕಾಫಿ ಕುಡಿತಾ ಇದ್ದೀವಿ ಮೇಡಮ್.
ಕಾಫಿ ಟೈಮ್ ಆಗೋಯ್ತಲ್ಲ ಬೆಳಗ್ಗೆನೆ, ಇನ್ನೊಂದು ರೌಂಡು.
ಇನ್ನೊಂದು ರೌಂಡ್, ಎರಡು ರೌಂಡ್, ಮೂರು ರೌಂಡು.
ಎಷ್ಟು ರೌಂಡ್ ಕುಡಿತೀರಾ ಡೈಲಿ?
ಹೌದು, ಒಂದು ಆರು ರೌಂಡು.
ಆರು ರೌಂಡು.
ಹೌದು.
ಓಕೆ, ಯಾರನ್ನ ಇಲ್ಲಿ ಗೆಲ್ಸ್ಬೋದು ಎಂ ಪಿ ಎಲೆಕ್ಷನಲ್ಲಿ?
ಯಾರನ್ನ ಅಂತ ನೀವು ಕೇಳಲೇಬಾರ್ದಲ್ವಾ?
ಕೇಳ್ಬೋದು ಸರ್, ಇನ್ನೂ ಕೋಡ್ ಆಫ್ ಕಂಡಕ್ಟ್ ಆಗಿಲ್ಲ.
ಯಾಕೆ ಗೊತ್ತಾ ಕೇಳಬಾರ್ದು ಹೇಳಿದ್ ನಾನು?
ಯಾಕೆ
ನೀವು ಕೋಡ್ ಆಫ್ ಕಂಡಕ್ಟ್ ಮಾಡ್ಕೊಳ್ಳಿ. ಜನ ಯಾರೇ ಕೇಳಿದ್ರು ಬೋ ಬಿ ಜೆ ಪಿ ಮೋದಿ ಅನ್ನೋದು.
ಹಂಗೆ ಇಲ್ಲೂ ಬಿಲ್ಡಪ್ ಆಗ್ತಾರೆ ಬಿಜೆಪಿಗೆ?
ಮತ್ತು ಅಲ್ವಾ, ಏನೇ ಕಾರಣಕ್ಕೂ ಬಿ ಜೆ ಪಿಗೆ ಓಟ್ ಹಾಕೋದು ನಾವು, ಹೌದಾ ಇಲ್ಲ?
ನನಗೆ ಗೊತ್ತಾಗ್ಲಿಲ್ಲ, ಏನ್ ಬಿಲ್ಡಪ್ ಲೈ ನೋಡಿದ್ರಿ ಸರ್ ನೀವು?
ಬಿ ಜೆ ಪಿ ಬಿಟ್ಟು ಬೇರೆ ಯಾರಿದ್ದಾರೆ? ಯಾರಿದ್ದಾರೆ ಹೇಳಿ?
ಕಾಂಗ್ರೆಸ್ ಅಲ್ವಾ ಸರ್?
ಅವರು ಇಟಲಿಗೆ ಓಡಾಬಿಡ್ತಾನೆ, ಫ್ಯಾಮಿಲಿ ಮನೆ ಖಾಲಿ ಮಾಡಿಕೊಂಡು.
ಈಗ
ಈಗಲೇ ಓಡೋಗ್ತವ್ರೆ, ಇನ್ನೂ ಓಡೋಗ್ಬಿಡ್ತಾರೆ ಅವರು.
ಇನ್ನ ಓಡೋಗ್ಬಿಡ್ತಾರಾ?
ಹೌದು,
ಇವಾಗ ಇವಾಗ ದಕ್ಷಿಣ ಅಂತಂದ್ರೆ ಬಿಜೆಪಿ ಭದ್ರಕೋಟೆ ಬಿಡಿ ಆಲ್ಮೋಸ್ಟ್.
ದಕ್ಷಿಣ ಅನ್ನೋ ಮಾತು ಬೇಡ, ದಕ್ಷಿಣದಲ್ಲಿ ಯಾರನ್ನೇ ಕರ್ಕೊಂಬಂದು ನಿಲ್ಲಿಸಿ ನೀವು, ಅವರೇ ಬೇಕು ಇವರೇ ಬೇಕು ಅನ್ನೋದಿಲ್ಲ. ದೇಶದಲ್ಲಿ ಎಲ್ಲೇ ಹೋದರೂ ನಾನ್ನೂರೈವತ್ತು ಸೀಟ್ ಬಿ ಜೆ ಪಿ ಅಷ್ಟೇ.
ಬಿಜೆಪಿ ಇಲ್ಲಿ ಆಲ್ರೆಡಿ ಐದು ಕ್ಷೇತ್ರಗಳನ್ನ ಗೆದ್ದುಬಿಟ್ಟಿದ್ದೀರಾ, ಯಾಕ ಮೂರು ಕ್ಷೇತ್ರಗಳನ್ನ ಬಿಟ್ಕೊಟ್ಬಿಟ್ರಿ ನೀವು?
ಐದು ಕ್ಷೇತ್ರ ಅಂತಲ್ಲ, ಮೂರು ಕ್ಷೇತ್ರ ಬಿಟ್ಟಿಲ್ವಲ್ಲ, ಒಳ್ಳೆ ಕ್ಯಾಂಡಿಡೇಟ್ ಹಾಕ್ತೀವಿ ನೋಡಿ ನೀವು. ಅದಕ್ಕೆ ಹಾಕ್ತಾರೆ, ಇಷ್ಟರಲ್ಲೇ ಹಾಕ್ತಾರೆ.
ಯಾವಾಗ ಹಾಕ್ತೀರಾ? ಇವಾಗ ಎಂ ಪಿ ಎಲೆಕ್ಷನ್ ಒಳ್ಳೆ ಕ್ಯಾಂಡಿಡೇಟ್ನ ಹಾಕಿ ನೋಡೋಣ, ಯಾರನ್ನ ಹಾಕ್ತೀರಾ ಅಂತ.
ಯಾವ ಕ್ಷೇತ್ರಕ್ಕೆ ಕೇಳ್ತಿದ್ದೀರಾ? ಯಾವ ಕ್ಷೇತ್ರಕ್ಕೆ?
ಈ ನಮ್ಮ ದಕ್ಷಿಣ ವಿಭಾಗಕ್ಕೇನೆ, ದಕ್ಷಿಣ ಕ್ಷೇತ್ರಕ್ಕೆ.
ದಕ್ಷಿಣಕ್ಕೆ ಯಾರಿಗಾದ್ರೂ ಹಾಕ್ಲಿ, ನೀವೇ ನಿಂತ್ಕೊಳ್ಳಿ, ನಿಮಗೆ ಹಾಕ್ತೀವಿ ಓಟ್.
ಹ್ಮ್ ನನ್ನ ಗೆಲ್ಲಿಸ್ತೀರಾ ಅಷ್ಟೇ?
ಬಿ ಜೆ ಪಿ ಅಷ್ಟೇ. ಬಿ ಜೆ ಪಿ ತಗೊಂಬಂದು ನಿಂತ್ಕೊಳ್ಳಿ, ನಿಮಗೆ ಹಾಕ್ತೀವಿ ಅಷ್ಟೇ
ಹೌದಾ? ನೋಡಿ, ನಾನೇ ರೈಟ್ ಕ್ಯಾಂಡಿಡೇಟ್ ಅಂತ ಹೇಳ್ತಿದ್ದಾರೆ. ಸಮಾಜ ಸೇವೆನ ತುಂಬ ಚೆನ್ನಾಗಿ ಮಾಡ್ತೀನಿ, ಹಾಗಾದ್ರೆ ಬಿ ಜೆ ಪಿ ಕಡೆಯಿಂದ ನನಗೊಂದು ಚಾನ್ಸ್ ಕೊಡಬೇಕಾಗಿ ವಿನಂತಿ.
ಅಲ್ವಾ? ಕೊಟ್ಟರೆ ನಾವು ಯಾರಿಗಾದ್ರೂ ಕೊಡಲಿ,
ನೋಡಿ, ಎಲ್ಲರ ಸಪೋರ್ಟು ನನಗೆ ಇದೆ. ನೋಡಿ, ಇವ್ರ ಸಪೋರ್ಟು ನನಗೆ, ಅವರು ನನಗೆ ಹಾಕ್ತಾರಂತೆ.
ಯಾರಿಗಾದ್ರೂ ಕೊಡಲಿ. ಅಲ್ಲಿ ಹೂವು ಮಾರೋ ಲೇಡಿಗೆ ತೊಗೊಂಬಂದು ನಿಲ್ಸಿದ್ರು ಬಿ ಜೆ ಪಿಗೆ ಓಟ್ ಹಾಕೋದು ಅಷ್ಟೇ.
ಹಾಂ, ಬಿ ಜೆ ಪಿಗೆ ನೀವು ಅವ್ರನ್ನ ಬಿಟ್ಬಿಡಿ ಸರ್, ನನ್ನ ಹೇಳಿದ್ರಿ ನೀವು.
ಅಲ್ಲಿ ನಿಮಗೂ ಅಷ್ಟೇ, ಯಾರೇ ನಿಂತ್ಕೊಂಡ್ರೆ ಅವ್ರಿಗೆ ಹಾಕ್ತೀವಿ.
Okay sir, sir thank you sir, thank you. ಒಟ್ನಲ್ಲಿ ಬಿ ಜೆ ಪಿಗೆ ಮತ ಅಂತ ಹೇಳಿ ಹೇಳ್ತಿದ್ದಾರೆ. ಬನ್ನಿ ಹಂಗೆ ಮಾತಾಡ್ಸ್ತಾ ಹೋಗೋಣ. Hi sir,
hi madam, Rajiv ಖುಷಿ ಪಡೋ ಸುದ್ದಿ.
ನೀವು ಖುಷಿ ಆದ್ರ ಸರ್ ನನ್ನ ನೋಡಿ?
ಖಂಡಿತ ಮೇಡಮ್, ಹೇಳಿ.
ಎಷ್ಟು ಖುಷಿ ಆದ್ರಿ ಸರ್? ಹೇಳಿ ಸರ್ ಇನ್ನೊಂದ್ಸತಿ.
ಇಲ್ಲ, ಟೀ ಕುಡ್ದಷ್ಟೇ ಖುಷಿ ಆಯಿತು ಮ್ಯಾಮ್.
ಇಡೀ ಆ
ಇಡೀ ಕರ್ನಾಟಕ ಖುಷಿ ಪಡೋ ಸುದ್ದಿ.
ಖುಷಿ ಪಡೋ ಸುದ್ದಿ.
ಹೌದು ಮೇಡಮ್.
ಇವಾಗ ಇಡೀ ನಮ್ಮ ದಕ್ಷಿಣ ವಿಭಾಗ ಖುಷಿ ಪಡಬೇಕು ಅಂತ ಒಂದು ನ್ಯೂಸ್ ಹೇಳ್ಬೇಕು ನೀವು. ಯಾರನ್ನ ನಿಲ್ಲಿಸ್ತಿದ್ದೀರಾ ಎಂ ಪಿ ಎಲೆಕ್ಷನ್ಗೆ?
ಎಂ ಪಿ ಎಲೆಕ್ಷನ್ಗೆ ನಮ್ಮ ಮಂಡ್ಯದಲ್ಲಿ
ಮಂಡ್ಯ ಅಲ್ಲ,
ಸೌತ್ ಅಲ್ಲ ಮ್ಯಾಮ್,
ಇಲ್ಲಿ ನಮ್ಮ ಸೌತಲ್ಲಿ. ನೀವು ಮಂಡ್ಯಗೆ ಹೋದ್ರಿ, ನಿಮ್ಮ ಊರ್ ಕಡೆಗೆ ಹೋದ್ರ ನೀವು?
ನಾವು ನಾವು ಮಂಡ್ಯದವರು ಮೇಡಮ್, ಸೌತಲ್ಲಿ ಇದೆ ಅಂತ ನಮಗೇನು ಗೊತ್ತಿಲ್ಲ. ನಾವು ಬಂದಿರೋದು
ಅಲ್ಲೂ ಅಲ್ಲೂ ಆಗೈತೆ ಬಿಡಿ ಎಂ ಪಿ ಎಲೆಕ್ಷನ್. ಅಲ್ಲಿ ಯಾರು?
ಅಲ್ಲಿ ನಿಖಿಲ್ ಅವರೇ
ನಿಖಿಲ್ ಅವರೇನಾ? ಈ ಹೋದ್ ಸತಿ ಸೋಲ್ಸಿದ್ರೆ ಈ ಸತಿ ಗೆಲ್ಲಿಸ್ಬೇಕು ಅಂತ.
ಸೋತಿದಾರಲ್ಲ ಮೇಡಮ್, ಈ ಸರಿ ಗೆದ್ದೇ ಗೆಲ್ಲಿಸ್ತೀವಿ.
ಸೋಲ್ಸೋದು ನೀವೇ, ಗೆಲ್ಸೋದು ನೀವೇ, ಹಂಗೆ ಹಂಗೆ.
ಮಂಡ್ಯದವರು ಸ್ವಾಭಿಮಾನಿಗಳಲ್ವಾ? ಹ್ಞೂ.
ಈಗ ಎಂ ಪಿ ಎಲೆಕ್ಷನ್ಗೆ ನಮ್ಮ ದಕ್ಷಿಣ ವಿಭಾಗದಿಂದ ಯಾರನ್ನ ಯಾರು ನಿಂತ್ರೆ ಚೆನ್ನಾಗಿರುತ್ತೆ ಅಂತ?
ನನಗೆ ಬ್ಯಾಂಗ್ಳೂರ್ ಸೌತ್ ಕ್ಯಾಂಡಿಡೇಟ್ ಯಾರು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಮ್ಯಾಮ್.
ಬ್ಯಾಂಗ್ಳೂರ್ ಸೌತ್ ಗೊತ್ತಿಲ್ಲ. ತೇಜಸ್ವಿ ಸೂರ್ಯ ಅವರು
ಹಾಂ, ಅವ್ರು ಬಿ ಜೆ ಪಿ ಕ್ಯಾಂಡಿಡೇಟು, ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಬಿಜೆಪಿ ಕ್ಯಾಂಡಿಡೇಟು. ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳು ಬಂದು ಬ ಇನ್ನು ಕೃಷ್ಣ ಬೈರೇಗೌಡರು, ಸೌಮ್ಯ ರೆಡ್ಡಿ, ರಮ್ಯಾ.
ಸೌಮ್ಯ ರೆಡ್ಡಿ ಮಾಡ್ಬೋದು ಮೇಡಮ್.
ಸರ್ ರಮ್ಯಾ ಬೇಡವಾ ಸರ್, ಮೋಹಕತ್ತಾರೆ.
ಅವ್ರು ಮಂಡ್ಯದಲ್ಲಿ ಗೆಲ್ಸಿದ್ದೀವಲ್ಲ ಮೇಡಮ್ ನಾವು.
ಇವಾಗ ಅವ್ರು ಇಲ್ಲಿ ಎಂ ಪಿ ಎಲೆಕ್ಷನ್ ನಿಲ್ತಾವ್ರಲ್ವಾ?
ಬೇಡ ಮೇಡಮ್, ನಿಲ್ಲಿಸಿದ್ರು ಸಪೋರ್ಟ್ ಮಾಡಲ್ಲ ನಾವು, ಮಾಡಲ್ಲ ಮೇಡಮ್.
ಮಾಡಲ್ವಾ? ಯಾಕೆ ರಮ್ಯಾ ಮೇಲೆ ಬೇಜಾರು ಬಂದ್ಬಿಟ್ಟಿದ್ಯಾ?
ಬೇಜಾರಲ್ಲ, ನಾವು ಮಂಡ್ಯದಲ್ಲೇ ಗೆಲ್ಸಿ ನೋಡಿದ್ದೀವಲ್ಲ ಮೇಡಮ್ ಅವ್ರನ್ನ, ಮತ್ತೆ ಯಾಕೆ ಗೆಲ್ಸೋದು, ಬೇರೆಯವ್ರಿಗೆ ಚಾನ್ಸ್ ಕೊಡಬೇಕು ಅಂತ.
ಹಾಂ, ಗೆಲ್ಸ ಬೇರೆಯವ್ರ ಚಾನ್ಸ್ ಕೊಡೋಣ ಅಂತ.
ಹೌದು madam.
Okay sir, thank you sir. ನಿಮ್ಮ ಹೆಸ್ರೇನು?
ಮೇಡಮ್ ನಮ್ಮದೇನು ಬೇಡ ಮೇಡಮ್.
ಹಾಂ, ಇರಲಿ ಸರ್, ಮಾತಾಡಿ ಸರ್. ಯಾಕೆ ಸರ್ ಲವ್ ಫೇಲ್ಯೂರಾ? ಲವ್ ವ್ಯಾಲೆಂಟೈನ್ಸ್ ಡೇ ಯಾರು ಕೈ ಕೊಟ್ಬಿಟ್ರಾ?
ಇಲ್ಲ ಮೇಡಮ್, ಬಿಸ್ನೆಸ್
ಇಲ್ಲ ಮೇಡಮ್, ಏನು
ಹಾಂ, ಬಿಸ್ನೆಸ್ ಟೆನ್ಷನ್ನು ಯಾವ ಸರ್ ಅದು?
ಟೆನ್ಷನ್.
ವ್ಯಾಲೆಂಟೈನ್ಸ್ ಡೇ ದಿನ ಬಿಸ್ನೆಸ್ಸು? ಹಾಂ, ಅಲ್ಲಿ ನೋಡಿ ಸರ್, ಒಂದು ನಿಮಿಷ, ಎಲ್ಲ ನಿಮ್ಮನ್ನ ನೋಡ್ತಾವ್ರೆ. ಏನು ನಿಮ್ಮ ಹೆಸರು?
ಮೇಡಮ್ ಏನಿಲ್ಲ. Okay, not not required, not required.
ಹೆಸರು ಹೇಳಿ ಸರ್, ಪರವಾಗಿಲ್ಲ. ಯಾರು ನಿಮ್ಮನ್ನ ಹುಡುಕಿ ಏನು ಮೆಸೇಜ್ ಮಾಡಲ್ಲ, ಹೇಳಿ ಸರ್.
ಇಲ್ಲ ಇಲ್ಲ, not required.
ಆಯಿತು, ಎಂ ಪಿ ಎಲೆಕ್ಷನ್ಗೆ ಯಾರನ್ನ ನಿಲ್ಲಿಸ್ಬೇಕಂತಿದ್ದೀರಾ?
ಇಲ್ಲ ಇಲ್ಲ ಮೇಡಮ್.
ಮಾಸ್ಕೆ ಹಾಕೋಬಿಟ್ರು, ಆಲ್ರೆಡಿ ರಿಜಿಸ್ಟರ್ ಆಗ್ಬಿಟ್ಟಿದ್ದೀರಾ ನೀವು. ಓಕೆ, ಅವರು ಮಾಸ್ಕ್ ಹಾಕೊಂಡ್ರು. ಬನ್ನಿ ಹಾಗೆ ಮಾತಾಡ್ಸ್ಕೊತಾ ಹೋಗೋಣ.